ನಮಸ್ಕಾರ ವೀಕ್ಷಕರೇ, PB MEDIA ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಡೆಯೋಕ್ಕೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ದಿನ ಬರುವಂಥ ವೀಡಿಯೋಗಳನ್ನ ವಾಚ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನಂದರೆ ರೇಷನ್ ಕಾರ್ಡ್ ತಿದ್ದುಪಡಿ ಅಥವಾ ಹೆಸರು ಸೇರಿಸಲು ಅಂತಂದರೆ ನ್ಯೂ ಮೆಂಬರ್ಸ್ನ ನೀವು ಹೆಸರು ಸೇರಿಸಲು ರೇಷನ್ ಕಾರ್ಡ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಧ ಬರ್ಧ ಇನ್ಫಾರ್ಮೇಷನ್ ಸಿಗುತ್ತೆ, ಫುಲ್ ಇನ್ಫಾರ್ಮೇಷನ್ ಸಿಗೋಲ್ಲ. ಅದಕ್ಕೆ ವೀಡಿಯೋನ ಎಲ್ಲೂ ಓಡಿಸ್ಕೊಂಡು ಹೋಗ್ತಾನೆ ವಿಡಿಯೋನ ಫುಲ್ ವಾಚ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಎಷ್ಟು ಲೈಕ್ ಮಾಡ್ತಾ ಹೋಗ್ತೀರೋ ನಮ್ಗೆ ಅಷ್ಟು ಇನ್ನೂ ಮೋಟಿವೇಶನ್ ಸಿಗುತ್ತೆ ವೀಡಿಯೋಸ್ ಮಾಡೋಕ್ಕೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ಏನಂದರೆ, ರೇಷನ್ ಕಾರ್ಡ್ ಎನ್ನುವುದು ಈಗ ಕೇವಲ ಪಡಿತರ ಪಡೆದುಕೊಳ್ಳುವುದಕ್ಕೆ ಅಥವಾ ಸರ್ಕಾರದ ಉಚಿತ ಯೋಜನೆಗಳು ಪ್ರಯೋಜನಗಳನ್ನು ತೆಗೆದುಕೊಳ್ಳುವುದಕ್ಕೆ ಮಾತ್ರ ಅಲ್ಲದೆ ರೇಷನ್ ಕಾರ್ಡನ್ನು ನಿಮ್ಮ ಗುರುತಿನ ಪುರಾವೆಯಾಗಿಯೂ ಕೂಡ ಬಳಸಿಕೊಳ್ಬೋದು ಸ್ನೇಹಿತರೆ. ಅಂದರೆ ರೇಷನ್ ಕಾರ್ಡ್ ಇದ್ದರೆ ಎಲ್ಲದಕ್ಕೂ ಯೂಸ್ ಅಂತಲ್ವಾ, ಅದೇ ಥರ ಪುರಾವೆಗೆ ಕೂಡ ಬಳಸಿಕೊಳ್ಬೋದು. karnataka ರಾಜ್ಯದ ಜನತೆಗೆ ಇತ್ತೀಚೆಗೆ ಹೊಸ ಪಡಿತರ ಚೀಟಿ ವಿತರಣೆ ನ್ಯೂ ರೇಷನ್ ಕಾರ್ಡ್ನ ಮಾಡಲಾಗ್ತಿದೆ ಸ್ನೇಹಿತರೆ. ಒಂದಷ್ಟು ಅಕ್ರಮವಾದ ಪಡಿತರ ಚೀಟಿ ರದ್ದುಪಡಿ ಮಾಡಲಾಗುತ್ತಿದ್ದರೂ ಕೂಡ ಕಳೆದ ಎರಡು ವರ್ಷಗಳಿಂದ ಅರ್ಜಿ ಸಲ್ಲಿಸಿದ ಫಲಾನುಭವಿಗಳಿಗೆ ಅರ್ಜಿಗಳನ್ನು ಪರಿಶೀಲಿಸಿ ಪ್ರತಿ ಜಿಲ್ಲೆಗೂ ಪಡಿತರ ಚೀಟಿ ವಿತರಣೆ ಮಾಡಲಾಗ್ತಿದೆ. ಅಂದರೆ ಎರಡೂವರೆ ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದಾರೆ ಅವರು. ನೀವು ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದರೆ ಉಚಿತ ಪಡಿತರ ಪಡೆದುಕೊಳ್ಳುವುದು ಮಾತ್ರ ಅಲ್ಲವೇ ಸರ್ಕಾರದ ಉಚಿತ ಯೋಜನೆಗಳಾದ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಹಾಗೂ ಕೇಂದ್ರ ಸರ್ಕಾರದಿಂದ ಬಿಡುಗಡೆಯಾಗಿರುವ ಹಲವು ಯೋಜನೆಗಳು ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಪ್ರಯೋಜನಗಳಿಗೆ ರೇಷನ್ ಕಾರ್ಡಲ್ಲಿ ನಿಮ್ಮ ಮನೆಯ ಎಲ್ಲ ಸದಸ್ಯರ ಹೆಸರುಗಳನ್ನು ಕೂಡ ಸೇರ್ಪಡೆ ಮಾಡಬೇಕು. ಅಂತಂದರೆ ನೀವು ಏನೇ ತಗೋಬೇಕಾದ್ರೂ, ಅಂತಂದರೆ ಯಾವುದು ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಅದನ್ನೆಲ್ಲ ತಗೋಬೇಕು ಅಂತಂದ್ರೂ ನೀವು ಮನೇಲಿ ಎಷ್ಟು ಮೆಂಬರ್ಸ್ ಇರ್ತೀರೋ ಅಷ್ಟು ಜನನೂ ನೀವು ಸೇರ್ಪಡೆ ಮಾಡಬೇಕು ರೇಷನ್ ಕಾರ್ಡ್ಗೆ ಅಂತ ಹೇಳ್ತಾ ಇದ್ದಾರೆ. ನೀವು ಅಕಸ್ಮಾತ್ ಮಕ್ಕಳ ಹೆಸರುಗಳನ್ನ ಸೇರ್ಪಡೆ ಮಾಡೋರು, ಮಕ್ಕಳ ಹೆಸರು ಸೇರ್ಪಡೆ ಮಾಡಲು ಬೇಕಾಗುವ ದಾಖಲೆಗಳು ಅಂತಂದರೆ ನೀವು ಮಕ್ಕಳನ್ನ ಇನ್ನೂ ಯಾರನ್ನೂ ರೇಷನ್ ಕಾರ್ಡ್ಗೆ ಜಾಯಿನ್ ಮಾಡಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ಅಂದ್ಕೊಂಡು ಬಿಟ್ಕೊಂಡಿರೋರು ಇವಾಗ ಜಾಯಿನ್ ಮಾಡಬೇಕಾದ್ರೆ ಏನು ದಾಖಲೆಗಳು ಬೇಕು ಅಂತ ಕೇಳೋದಾದರೆ, ಮಗುವಿನ ಜನನ ಪತ್ ಪ್ರಮಾಣ ಪತ್ರ ಅಂತಂದರೆ ಬರ್ತ್ ಸರ್ಟಿಫಿಕೇಟು ಮಗುದು, ಕುಟುಂಬದ ಮುಖ್ಯಸ್ಥರು ಆಧಾರ್ ಕಾರ್ಡ್ ಅಂತಂದರೆ ಕುಟುಂಬದ ಯಾರು ಮುಖ್ಯಸ್ಥರಾಗಿರ್ತಾರೆ, ಗೃಹಲಕ್ಷ್ಮಿ ಯಾರು ತಗೊಂಡಿರ್ತಾರೆ ಅವ್ರದ್ದು ರೇಷನ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ ಬೇಕಾಗಿರುತ್ತೆ ಸ್ನೇಹಿತರೆ. ಮತ್ತು ಪಡಿತರ ಚೀಟಿ, ನೀವು ಹಳೇದು ಏನು ಮಾಡಿಸ್ಕೊಂಡಿರ್ತೀರ ಆ ಪಡಿ ಚ ಪಡಿತರ ಚೀಟಿ ಬೇಕಾಗಿರುತ್ತೆ. ಅಂತಂದರೆ ನೀವು ಮೆಂಬರ್ ಸೇರ್ಸೋಕ್ಕೆ ಇದನ್ನು ಕೇಳ್ತಾ ಇರೋದು. ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ಕೇಳೋದಾದರೆ, ಮಕ್ಕಳ ಹೆಸರನ್ನು ಹೊಸದಾಗಿ ರೇಷನ್ ಕಾರ್ಡ್ನಲ್ಲಿ ಸೇರ್ಪಡೆ ಮಾಡಲು ನೀವು ಆನ್ಲೈನಲ್ಲಿ ಆಹಾರ ಇಲಾಖೆಯ ಅಧಿಕೃತ ಜಾಲತಾಣಕ್ಕೆ ಹೋಗಿ ನೀವು ಅರ್ಜಿ ಸಲ್ಲಿಸ್ಬೋದು. ಅಂತಂದರೆ ನೀವು ನಿಮ್ಮ ಮನೆ ಹತ್ತಿರ ಇರುವ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿ ಸಲ್ಲಿಸ್ಬೋದು. ಇಲ್ಲಾಂದರೆ ನಾವು ಮೊಬೈಲಲ್ಲೇ ಅರ್ಜಿ ಹಾಕ್ತೀವಿ ಅಂತನವರು ಕೂಡ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ನ ಓಪನ್ ಮಾಡಿ ಏನೇನು ದಾಖಲೆಗಳು ಕೇಳ್ತಾರೆ ಅಂದರೆ ಆಧಾರ್ ಕಾರ್ಡು ಮತ್ತು ಹಳೆ ರೇಷನ್ ಕಾರ್ಡು ಏನೇನು ದಾಖಲೆಗಳು ಕೇಳ್ತಾರೆ, ಬರ್ತ್ ಸರ್ಟಿಫಿಕೇಟ್ ಏನು ಕೇಳ್ತಾರೆ ಅದನ್ನು ನೀವು ಫಿಲ್ ಮಾಡಿ ಸಬ್ಮಿಟ್ ಮಾಡೋದ್ರಿಂದ ಕೂಡ ಅರ್ಜಿ ಅಪ್ಡೇಟ್ ಆಗಿ ನಿಮಗೆ ಹೊಸ ಪಡಿತರ ಚೀಟಿ ಬರುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋನ ಕೊನೆಯ ತನಕ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.